ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಜೀವ ಹಿಂಡ್ತಾ ಇದೆ ಬಡ ಜನರನ್ನ. ಇದ್ರ ಜೊತೆಗೆ ಮೀಟರ್ ಬಡ್ಡಿ ದಂಧೆ ಕೂಡ ಹೈರಾಣಾಗ್ಬಿಟ್ಟಿದೆ ಜನಸಾಮಾನ್ಯರಿಗೆ. ಬಡ್ಡಿ ದಂಧೆಗೆ ಹೆದರಿ ಊರನ್ನೇ ಬಿಟ್ಬಿಟ್ಟಿದೆ ಕುಟುಂಬ. ಗದಗ್ನಲ್ಲಿ ಹೆಚ್ಚಾಯಿತು ಸಾಲಗಾರರ ಕಿರುಕುಳ. ಕೆಲವು ಕಡೆ ಅವ್ರ ಸಾಮರ್ಥ್ಯಕ್ಕೂ ಮೀರಿ ಬಡವರಿಗೆ ಸಾಲವನ್ನ ಇವರೇ ಕೊಟ್ಬಿಡ್ತಾರೆ. ಅದಾದ್ಮೇಲೆ ಹೆಂಗು ಬಡ್ಡಿ ಬರುತ್ತಲ್ಲ ಅಂತ ಹೇಳಿ ಅವ್ರ ಜೀವವನ್ನ ಹಿಂಡೋದಕ್ಕೆ ಶುರು ಮಾಡ್ತಾರೆ. ನೋಡಿ, 50,000 ರೂಪಾಯಿಗೆ 1.5 ಲಕ್ಷ ಬಾಂಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. ಗದಗ್ನ ಹಬೀಬ್ ಕ್ಯಾಂಟೀನ್ ಮಾಲೀಕ ಇದರಿಂದ ಗೋಳಾಡ್ತಾ ಇದ್ದಾರೆ. ಕ್ಯಾಂಟೀನ್ಗೆ ಬೀಗ ಹಾಕಿ ಮನೆಯನ್ನ ಬಿಟ್ಬಿಟ್ಟಿದ್ದಾರೆ ಪರಶುರಾಮ್. ಬಡ್ಡಿದಾರರ ಕಿರುಕುಳಕ್ಕೆ ಬೇಸತ್ತು ಊರನ್ನೇ ಬಿಟ್ಬಿಟ್ಟಿದೆ ಕುಟುಂಬ. ಒಟ್ಟು 60 ಲಕ್ಷ ಸಾಲ ಮಾಡ್ಕೊಂಡಿದ್ದಾರೆ ಪರಶುರಾಮ್. ನಿಗೂಢ ಸ್ಥಳದಿಂದ ವಿಡಿಯೋವನ್ನ ಮಾಡಿ ಪರಶುರಾಮ್ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನೋಡಿ ನಮ್ಮ ಪರಿಸ್ಥಿತಿ ಹೆಂಗಾಯ್ತು ಅಂತ ಹೇಳಿ. ಕೆಲವು ಕಡೆ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿ ಟಾರ್ಚರ್, ಸಾಲವನ್ನ ಕೊಡ್ತಾರೆ, ಕಂತುಗಳನ್ನ ಸರಿಯಾಗಿ ಕಟ್ಟಿಲ್ಲ ಅಂತಂದ್ರೆ ಪೊಲೀಸರ ಜೊತೆ ಲಾಯರ್ಗಳ ಜೊತೆ ಎಲ್ಲ ಹೋಗಿ ಮನೆಯನ್ನ ಜಪ್ತಿ ಮಾಡೋದು, ಲಾಕ್ ಹಾಕೋದು, ಇಂಥದ್ದೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮೀಟರ್ ಬಡ್ಡಿ ದಂಧೆ. ಇಲ್ಲ ಹೌದು, ಅಗತ್ಯ ಇರುತ್ತೆ, ಬಡವರಿಗೆ ಸಾಲದ ಅಗತ್ಯ ಇರುತ್ತೆ, ಸಾಲ ತಗೊಂಡಿರ್ತಾರೆ, ಸರಿಯಾದ ರೀತಿಯಲ್ಲಿ ಕಂತುಗಳನ್ನ ಕಟ್ತಾ ಇರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಮಧ್ಯದಲ್ಲಿ ಮಿಸ್ ಆಗ್ಬಿಟ್ಟಿರುತ್ತೆ ಕಟ್ಟೋದು. ಆ ಸಂದರ್ಭದಲ್ಲಿ ಆ ಸಿಬ್ಬಂದಿ ಕೊಡುವಂತ ಟಾರ್ಚರ್ ಇದೆಯಲ್ಲ, ಅದು ತಡ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಊರನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ.
ಸಾಲದ ತಾಳ್ಮೆ, ಸಾಲದ ಒಂದು ಬಾದ್ಮೆಗೆ ನನಗೆ ಜೀವನ ಮಾಡಲು ಕಷ್ಟ ಆಗೈತಿ. ಎಲ್ಲ ಈ ಮೈಕ್ರೋ ಫೈನಾನ್ಸ್ ಮತ್ತು ವಾರದ ಬಡ್ಡಿ, ತಿಂಗಳದ ಬಡ್ಡಿ ಇವರೆಲ್ಲರೂ ನನಗೆ ಟಾರ್ಚರ್ ಕೊಡೋದ್ರಿಂದ ನನ್ನ ಜೀವನ ಮಾಡೋದು ನನಗೆ ಭಾಳ ಕಷ್ಟ ಆಗೈತಿ. ಎಷ್ಟೇ ಬೇರೆ ನಾನು ಈ ಸಾಲದ ತೊಂದರೆಗೆ ಎರಡು ಬೇರೆ ನನ್ನ ಜೀವವನ್ನು ಕಳ್ಕೊಬೇಕಂತೇಳಿ ಹೋದೆ, ಆದ್ರೆ ನನಗೆ ಅದನ್ನು ಆಗಲಿಲ್ಲ. ನನ್ನ ಹೆಂಡ್ರ ಮಕ್ಕಳನ್ನ ನೋಡಿ ನನ್ನ ಜೀವನ ಏನಪ್ಪ ಇದು, ಈ ಸಾಲದ ಬಾದ್ಮಿಗೆ ಜೀವ ಕಳ್ಕೊಂಡ್ರೆ ನನ್ನ ಜೀವದ ಇದು ಬೆಲೆ ಇರಂಗಿಲ್ಲ ಅಂಥೇಳಿ ನಾನು ಎಷ್ಟೋ ಪ್ರಯತ್ನ ಪಟ್ಟೀನಿ. ಆದರೂ ಅದನ್ನು ಸಾಲದಿಂದ ನಾನು ಋಣಮುಕ್ತ ಆಗಕ್ಕೆ ಸಾಧ್ಯ ಇಲ್ಲ. ದಿನನಿತ್ಯ ಬಂದು ಅಂಗಡಿ ಮುಂದೆ ಬಂದು ಒದರಾಡೋದು, ಚೀರಾಡೋದು, ಅಸಭ್ಯ ರೀತಿಯಿಂದ ವರ್ತನೆ ಮಾಡೋದು, ಮನ್ಯಾಗ ಹೆಣ್ಮಕ್ಳು ಬಂದು ಏನು ಬೇಕದು ಮಾತಾಡೋ ಸಲುವಾಗಿ ನಾನು ಊರು ಬಿಟ್ಟು ಬಂದೀನಿ. ಕಿಡ್ನಿ ಹರ ಮಾರಿ ನನ್ನ ಮಕ್ಕಳನ್ನ ನಾನೆಲ್ಲ ಸೈದಬೇಕಂತೇಳಿ ಪ್ರಯತ್ನ ಮಾಡಿದೆ. ಅದನ್ನೂ ಸತಿ ನನಗೆ ಅದನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ. ಈ ತಿಂಗಳಗಟ್ಟಲೆ ಅಂಗಡಿ ಬಂದ್ ಮಾಡಿ ನನ್ನ ಮಕ್ಕಳನ್ನ ಹೆಂಡ್ರನ್ನ ಕರ್ಕೊಂಡು ನಾನು ಊರು ಬಿಟ್ಟೀನಿ. ನನಗೆ ಇದಕ್ಕೆ ಏನಾರ ಮಾಡಿ ನನಗೊಂದು ದಾರಿ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ನನ್ನ ಒಂದು ವಿನಂತಿ.
ಈಗ 8-10 ದಿವಸ ಆತು ಸರ್ ಹೋಗಿ ಅವರು ಎಲ್ಲಿ ಹೋಗ್ಯಾರ ಏನೋ ಗೊತ್ತಾಗವಲ್ದು. ಅವರೆಲ್ಲ ಸಾಲಗಾರ ಬಂದು ಇಲ್ಲೇ ಕುಂದ್ರೋದಕ್ಕೆ ಅವ್ರು ಇದು ಕದ ಹಾಕಿ ಹೋಗಿನಂತಂದು ಹೇಳ್ಯಾರ ಸರ್. ಅದಕ್ಕೆ ಅವ್ರು ಎಲ್ಲಿ ಹೋಗ್ಯಾರೋ ಏನೋ ಗೊತ್ತಿಲ್ಲ. ಈಗ 8-10 ದಿವಸ ಆತು ಸರ್. ಅವ್ರು ಬರೋ ಒಂಥರ ಇಲ್ಲಿ ಸಾಲಗಾರ ಬಂದು ಕುಂತು ಇಲ್ಲಿ ನಂಗೆ ಅಷ್ಟು ಕೊಡ್ಬೇಕು ಇಷ್ಟು ಕೊಡ್ಬೇಕು, ನಮ್ಮ ಮನ್ಯಾಗ ಹಂಗೆ ಅದಾರ ಹಿಂಗೆ ಅದಾರ ಅಂತಂದು ಹೇಳಿ ಧಮ್ಕಿ ಹಾಕಂತಾರೆ ಸರ್. ಹಂಗಾಗಿ ಅವರು ಇಲ್ಲಿ ಅಸಹ್ಯ ಆಗೋದಕ್ಕೆ ಕದ ಹಾಕ್ಕೊಂಡು ಹೋಗ್ಯಾರ ಸರ್ ಅವರು.
ಎಷ್ಟು ಮಂದಿ ಸರ್ ಅವ್ರು ಹೋದಾರ?
ಈಗ ಅವರು ನಮ್ಮ ವೈನಿಯವರು ನಮ್ಮ ಅಣ್ಣಾರು ಹೋಗ್ಯಾರ ಸರ್. ಅವ ಮಗನೂ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ ಸರ್. ಏನು ಫೋನ್ ಹಚ್ಚಿದ್ರು ರಿಸೀವ್ ಮಾಡೋಲ್ಲ ನಮ್ಮ ಫೋನು. ಅದಕ್ಕೆ ಹೋಗ್ಯದ. ಹ್ಞೂ, ಹೆಂಡ್ತಿ ಮಕ್ಳು ಸಮೇತ ಹೋಗ್ಯಾರ ರೀ. ಹಾಂ, ನಮ್ಮ ಕ್ಯಾಂಟೀನ್ ಐತೆ ಸರ್, ವ್ಯಾಪಾರ ಐತಿ. ಆದ್ರೆ ಅವರು ಬರೋದಕ್ಕೆ ಕಿರಿಕಿರಿ ಮಾಡೋದಕ್ಕೆ ಬಂದ್ ಮಾಡ್ಕೊಂಡು ಹೋಗ್ಯಾರ ಸರ್. ಅವರು ಎಲ್ಲರೂ ಬರ್ತಾರೆ ಸರ, ನಮ್ಗೆ ಬಡ್ಡಿ ಅಷ್ಟು ಕೊಡ್ಬೇಕು, ಇಷ್ಟು ತಿಂಗ್ಳದ್ದು ಕೊಡ್ಬೇಕು, ಬರೀ ಇದೇ ಹೇಳ್ಕೊಂಡು ಕುಂದಿರ್ತಾರೆ. ನಮಗೆ ಇಲ್ಲಿ ನಿಂತು ನೀನು ನಿಂದ್ರಕ್ಕೆ ಹೋಗ್ಬೇಡ ಹೋಗು ಅಂತಂದು ನಮ್ಗೆ ಕಳ್ಸಿಬಿಡ್ತಾನೆ ಸರ್.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂತೋಷ್. ಸಂತೋಷ್, ಇಲ್ಲಿ 60 ಲಕ್ಷ ಸಾಲ ಅಂತಂದ್ರೆ ದೊಡ್ಡ ಅಮೌಂಟ್ ಅದು. ಅದು ಹಂತ ಹಂತವಾಗಿ ಬೇರೆ ಬೇರೆ ಫಿನಾನ್ಸ್ ಕಂಪನಿಗಳಿಂದ ಪಡ್ಕೊಂಡಿರೋದಾ ಅಥವಾ ಒಂದೇ ಸಲ ಒಂದೇ ಕಂಪನಿಯಿಂದ ಪಡ್ಕೊಂಡಿರೋದಾ? ಆ ಸಾಲ ಯಾಕೆ ಮಾಡಿದ್ರಂತೆ?
ಹೌದು ಶರ್ಮಿತಾ, ಏನು ಗದಗ ಜಿಲ್ಲೆಯಲ್ಲೂ ಕೂಡ ಏನು ಮೈಕ್ರೋ ಫೈನಾನ್ಸ್ ಹಾಗೂ ಏನು ಮೀಟರ್ ಬಡ್ಡಿ ದಂಧೆಯ ಕಿರುಕುಳ ಕೂಡ ಈಗ ಜಾಸ್ತಿ ಆಗಿರುವಂತದ್ದು. ಅದೇ ರೀತಿ ಈಗ ಏನು ಗದಗ ನಗರದ APMC ಅಲ್ಲಿ ಇರ್ತಕ್ಕಂಥ ಏನು ಹಬೀಬ್ ಕ್ಯಾಂಟೀನ್ ನ ಓನರ್ ಆಗಿರುವಂತಹ ಪರಶುರಾಮ್ ಹಬೀಬ್ ಅವರು ಕೂಡ ಇವತ್ತು ಏನು ಮೈಕ್ರೋ ಫೈನಾನ್ಸ್ ಕಿರುಕುಳ ಆಗಿರ್ಬೋದು ಮತ್ತು ಮೀಟರ್ ಬಡ್ಡಿಯ ಕಿರುಕುಳಕ್ಕೆ ಈಗ ಊರನ್ನೇ ಬಿಟ್ಟು ಹೋಗಿದ್ದಾರೆ. ಸುಮಾರು ಅವ್ರು ಏನು ಕುಟುಂಬಸ್ಥರು ಏನಿದ್ದಾರೆ, ಅವರು ಅವನ ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರು ಈಗ ಊರಲ್ಲಿಲ್ಲ. ಹೀಗಾಗಿ ಆತ ಕೂಡ ಈ ಮೀಟರ್ ಬಡ್ಡಿ ದಂಧೆಗೆ ಒಳಗಾಗಿ, ಯಾಕಂದ್ರೆ ಇಲ್ಲಿ ನಿರಂತರವಾಗಿ ವಾರದ ಬಡ್ಡಿ ಮತ್ತು ತಿಂಗಳದ ಬಡ್ಡಿ ಇರೋದ್ರಿಂದ ಆತ ಮೊದಲು 1 ಲಕ್ಷ ರೂಪಾಯಿ ಏನು 50,000 ರೂಪಾಯಿ ಹಣವನ್ನ ಪಡೆದ್ರೆ 1,50,000 ರೂಪಾಯಿ ಏನು ಬಾಂಡನ್ನ ಬರ್ಸ್ಕೊಳ್ತಾ ಇದ್ರಂತೆ. ಹೀಗಾಗಿ ಆತ ಕೆಲವೊಂದಿಷ್ಟು ಕಡೆ ಮೈಕ್ರೋ ಫೈನಾನ್ಸ್ ಗಳಲ್ಲಿ ಏನು ಸಾಲವನ್ನ ಪಡೆದ, ಇನ್ನು ಕೆಲವೊಂದಿಷ್ಟು ಏನು ಮೀಟರ್ ಬಡ್ಡಿ ದಂಧೆಕೋರರಿದ್ದಾರೆ ಅವ್ರ ಹತ್ರನೂ ಕೂಡ ಸಾಲವನ್ನ ಪಡಿತಾ ಇದ್ದ. ಈಗ ಹಂತ ಹಂತವಾಗಿ ಅದು ಈಗ 60 ಲಕ್ಷ ರೂಪಾಯಿ ತಲುಪಿರೋದ್ರಿಂದ ಆತನಿಗೆ ದಿನನಿತ್ಯ ಬಂದು ಅಂಗಡಿಯ ಮುಂದೆ ಬಂದು ಮತ್ತು ಕ್ಯಾಂಟೀನ್ಗಳ ಮುಂದೆ ಬಂದು ಆತನಿಗೆ ಸಾಕಷ್ಟು ಕಿರುಕುಳವನ್ನು ಕೊಡ್ತಾ ಇದ್ರು. ಹೀಗಾಗಿ ಆತ ಇವತ್ತು ಕುಟುಂಬ ಸಮೇತವಾಗಿ ಊರನ್ನೇ ತೊರೆದು ಹೋಗ್ಬಿಟ್ಟಿದ್ದಾನೆ. ಹಾಗೆ ಹೀಗೆ ರೀತಿಯಾಗಿ ಇಂತಹ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು ಮತ್ತು ಬಡ್ಡಿ ದರ ಏನು ಮೀಟರ್ ಬಡ್ಡಿ ದಂಧೆಕೋರರು ಕೂಡ ಆತನಿಗೆ ಸಾಕಷ್ಟು ಕಿರುಕುಳ ಕೊಡ್ತಾ ಇರೋದ್ರಿಂದ ಈಗ ಊರನ್ನ ತೊರೆದುಕೊಂಡು ಹೋಗಿದ್ದಾನೆ. ಹೀಗಾಗಿ ನಮ್ಗೆ ಯಾವುದೇ ರೀತಿ ಯಾರು ಸಹಾಯ ಮಾಡ್ತಾ ಇಲ್ಲ. ಸಾಕಷ್ಟು ಬಾರಿ ಪೊಲೀಸ್ ಠಾಣೆಗೆ ಹೋಗಿ ನಾವು ಮಾಹಿತಿಯನ್ನು ಕೊಟ್ಟರೆ ನಮಗೆ ಯಾರು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ನಾನು ನೊಂದ್ಕೊಂಡಿದ್ದೇನೆ. ಈಗ ನಾನು 2-3 ಬಾರಿ ನಾನು ಆತ್ಮಹತ್ಯೆ ಕೂಡ ಮಾಡ್ಕೊಳ್ಳೋಕೆ ಹೋಗಿದ್ದೆ. ಆದ್ರೆ ಮಕ್ಕಳನ್ನ ಮತ್ತು ಹೆಂಡತಿಯನ್ನ ನೋಡಿ ನಾನು ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ಬಿಟ್ಟಿದ್ದೇನೆ. ಆದ್ರೆ ಈ ರೀತಿಯಾಗಿ ಸಾಕಷ್ಟು ಜನರು ಕೂಡ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು ಮತ್ತು ಏನು ಬಡ್ಡಿ ಮೀಟರ್ ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ಸಾಕಷ್ಟು ಜನರು ಊರು ಬಿಟ್ಟು ಗದಗ ಜಿಲ್ಲೆಯಲ್ಲೂ ಕೂಡ ಹೋಗಿದ್ದಾರೆ. ಅದರಲ್ಲೂ ಕೂಡ ಈಗ ಏನು ಪರಶುರಾಮ್ ಹಬೀಬ್ ಕೂಡ ಒಬ್ಬರಾಗಿರುವಂತದ್ದು. Sharmita.
Fine, thank you Santosh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಕಾನೂನು ಸಚಿವರ ತವರಿನಲ್ಲೇ ಅಮಾನುಷ ಕೃತ್ಯ ಆಗಿದೆ. ಸಾಲ ವಾಪಸ್ ಕೊಡದೆ ಇದ್ದಿದ್ದಕ್ಕೆ ಅರೆ ಬೆತ್ತಲೆ ಮಾಡಿ ಹಲ್ಲೆಯನ್ನ ಮಾಡಿರುವಂತ ಆರೋಪ ಕೇಳಿಬಂದಿದೆ. ರಾತ್ರಿ ಇಡೀ ಈ ಬಡ್ಡಿಕೋರರು ಹಿಗ್ಗಾಮುಗ್ಗಾ ಥಳಿಸಿದ್ದಾರಂತೆ. ಅದು ಹೆಂಗೆ ಅಂದ್ರೆ ಸಿನಿಮೆಯ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಅದಾದ್ಮೇಲೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. 1 ಲಕ್ಷ ಸಾಲಕ್ಕೋಸ್ಕರ ಕೂಡ ಹಾಕಿ 6 ಗಂಟೆಗಳ ಕಾಲ ಹಲ್ಲೆಯನ್ನ ಮಾಡಿದ್ದಾರಂತೆ. ಎಷ್ಟು ಅಮಾನುಷವಾಗಿ ನಡೆಸ್ಕೊಂಡಿದ್ದಾರೆ ಅಂದ್ರೆ ಬಾಯಿಗೆ ಬಟ್ಟೆ ತುರುಕಿ ಈ ಬಡ್ಡಿಕೋರರು ಥಳಿಸ್ಬಿಟ್ಟಿದ್ದಾರೆ. ಗದಗ್ನ DC mill ನಿವಾಸಿ ದಶರಥ ಹಲ್ಲೆಗೊಳಗಾದವರು. ಮಂಜು, ಮಂಜುನಾಥ, ಮಹೇಶ್ ಅನ್ನೋರು ಹಲ್ಲೆಯನ್ನ ಮಾಡಿದ್ದಾರೆ. ಕೇಬಲ್ ವೈರ್ ಮತ್ತೆ ಬೆಲ್ಟ್ನಿಂದ ಬೆನ್ನು ಹಾಗೇನೆ ಕಾಲಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆಗೊಳಗಾದಂತ ವ್ಯಕ್ತಿ ಗದಗ ಖಾಸಗಿ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ. ಇನ್ನು ಹಲ್ಲೆಕೋರರಿಂದ ಎಸ್ಕೇಪ್ ಆಗಿ ಜೀವ ಉಳಿಸ್ಕೊಂಡು ಬಂದಿದ್ದಾರೆ, ಓಡ್ ಬಂದಿದ್ದಾರೆ ದಶರಥ್ ಅವರು.
ಗಂಭೀರವಾಗಿ ಗಾಯಗೊಂಡಂತ ವ್ಯಕ್ತಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜನವರಿ 21ನೇ ತಾರೀಕು ನಡೆದಿರುವಂತಹ ಘಟನೆ ಇದು. ದೂರು ದಾಖಲಾದ್ರೂ ಕೂಡ ಇನ್ನೂ ಆರೋಪಿಗಳನ್ನ ಬಂಧಿಸಿಲ್ಲ ಅಂತಾನೂ ಕೂಡ ಅಲ್ಲಿ ಚರ್ಚೆಗಳು ನಡೀತಾ ಇದೆ. ಯಾಕಿನ್ನೂ ಡಿಲೇ ಮಾಡ್ತಾ ಇದ್ದಾರೆ ಅಂತ. ಇನ್ನು ಹಲ್ಲೆಗೆ ಒಳಗಾದಂತ ದಶರಥ್ News18 ಜೊತೆ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ರಾಜ್ಯ ಸರ್ಕಾರ ಬಡ್ಡಿ ದಂಧೆಕೋರನ್ನ ಮಟ್ಟ ಹಾಕ್ತೀವಿ ಅಂತೇಳಿ ಹೇಳ್ತಾ ಇದೆ. ಆದರೆ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರ ತವರು ಕ್ಷೇತ್ರದಲ್ಲೇ ಮೀಟರ್ ಬಡ್ಡಿ ದಂಧೆಕೋರರ ಹಾವಳಿಗೆ ಓರ್ವ ವ್ಯಕ್ತಿ ಕೂಡ ಈಗ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯನ್ನು ಸೇರುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ಅದರಲ್ಲೂ ಕೂಡ ಈಗಾಗಲೇ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಬಡ್ಡಿ ದಂಧೆಕೋರರು ಕೂಡ ಈತನ ಮೇಲೆ ಗಂಭೀರವಾಗಿ ಗಾಯಗೊಳ್ಳುವಂತೆ ಹಲ್ಲೆಯನ್ನು ಮಾಡಿದ್ದಾರೆ. ಅವರನ್ನ ಮಾತನಾಡಿಸೋಣ. ಸರ್, ಯಾವತ್ತು ನಿಮ್ಮ ಮೇಲೆ ಹಲ್ಲೆ ಆಯಿತು? ಯಾಕೆ ಇವ್ರು ಕರ್ಕೊಂಡೋಗಿ ಏನು ಹಣ ಕೊಡು ಅಂತೇಳಿ ಸಾಕಷ್ಟು ಪೀಡಿಸ್ತಿದ್ದಾರೆ ಹೇಗೆ ಅಂತ ಯಾರ್ಯಾರಿದ್ರು?
ಸರ್, ಅವ್ರು ಬಿಡಿಸಿದ್ದಿಲ್ಲ. ಒಂದು 3 ಸರ್ತಿ ಟೈಮ್ ನಾವು ಫೋನ್ ಹಚ್ಚಿದ್ರು, ನಾ ಸಿಕ್ಕಿದ್ದಿಲ್ಲ ರೀ. ಮಂಗಳವಾರ 21 ತಾರೀಕು ನೈಟು 7:30ಗೆ ರೀ ನಾನು ಹಂಗೆ ಮನೇಲಿಂದ ಹೊರಗೆ ಬಂದ್ರೆ. ಹೊರಗೆ ಬಂದಾಗ ನಮ್ಮ ಫ್ರೆಂಡಿನ ಮನೆ ಕಡೆ ಗಾರ್ಡನ್ ಐತ್ರಿ. ಆ ಗಾರ್ಡನ್ ಕಡೆ ನಾ ಕುಂತಿದ್ದೆ ರೀ. ಕುಂತಾಗ ಇವರು 4 ಮಂದಿಗೆ 3 ಮಂದಿ ಗಾಡಿ ಮ್ಯಾಗ ಕಳಿಸಿದ್ರು. ಗಾಡಿ ಮ್ಯಾಗ ಕುಂದ್ಸ್ಕೊಂಡು ನನ್ಗೆ ಹುಬ್ಳಿ ರೋಡಿಗೆ ಯಾವ್ದು ರೀ ಅದು ಶಾನ್ಭಾಗ್ ಲಾಡ್ಜಿಗೆ ಕರ್ಕೊಂಡೋಗಿ ರೂಮ್ ಮಾಡ್ತೀನಿ ಅಂತಂದರು. ಅವರು ಇವ್ರು ಮಾಡೋದು ನೋಡಿ ರೂಮ್ ಕೊಡಲಿಲ್ಲ. ರೂಮ್ ಕೊಡ್ಲಾರ್ದಾಗ ಏನು ಮಾಡಿದ್ರು, ಮುಳುಗನಾಕೆಲ್ಲ ಸುತ್ತಾಡಿಸಿ ಇಲ್ಲೇ ಇದಕ್ಕೆ ಕರ್ಕೊಂಬಂದ್ರು, ಇಲ್ಲೇ ಸೆಂಟ್ಲ್ಮೆಂಟ್ಗೆ. ಸೆಂಟ್ಲ್ಮೆಂಟ್ ಕರ್ಕೊಂಬಂದು ರಾತ್ರಿ 10:30ಗೆ 10 ಗಂಟೆಗೆ ನಾನು ರೂಮ್ನಾಗ ಹಾಕಿ ಕುಡಿಸಿ ಹೊಡೆದು ಬರವತ್ಲ ಮಾಡಿ, ನಾವು ಕುಡಿ ಅರ್ವಿ ಬಿಚ್ಚು ಇಲ್ಲ ಅಂತೇಳಿ ಹೊಡಿತೀವಿ ಅಂತೇಳಿ ಹೊಡ್ಯಾಕೆ ನಿಂತರು. 2 ಬೆಲ್ಟ್ ತೊಗೊಂಡು ಹೊಡೆದ್ರು. ನಾನು ಮನೆಗೆ ಫೋನ್ ಹಚ್ಚಿ ಕೊಡ್ತೇನೆ ಕೊಡ್ರಪ್ಪ ಮಾತಾಡ್ತೀನಿ ಅಂತಂದ್ರೆ, ಏನು ಯಾರಿಗೆ ಹಚ್ತಿ, ಎಚ್.ಕೆ. ಪಾಟೀಲ್ಗೆ ಹಚ್ತೀನಿ, ಡಿ.ಆರ್. ಪಾಟೀಲ್ಗೆ ಹಚ್ತೀನಿ. ಅವರು ಚಲೋ ಮಾಡ್ಯಾರ ಇಲ್ಲಿ, ಅವ್ರದ್ದು ಹೆಸ್ರು ತೊಗೋಬಾರ್ದು ಎಚ್.ಕೆ. ಪಾಟೀಲ್ ಅವ್ರದ್ದು. ಯಾಕಂದ್ರೆ ಅವ್ರ್ಲಿಂತ್ರ ನಾವು ಒಂದು ರೊಟ್ಟಿ ತಿನ್ನಕತ್ತೀವಿ ಅಂದ್ರೆ ಅವ್ರ ಹೆಸ್ರು ಎದಕ್ಕೆ ತೊಗೊಂತಾರೆ? ಇಂಥದ್ರೊಳಗೆ ಅವ್ರಿಗೆ ಎದಕ್ಕೆ ತೊಗೊಂಡ್ರು? ಅವ್ರ ಹೆಸ್ರು ಕೆಡಿಸ್ಬೇಕು ಅನ್ನೋದು ಅವ್ರ ಉದ್ದೇಶ ಐತೇನು ರೀ? ಏನು ರೀ?
ಈ ಬಡ್ಡಿ ದಂಧೆಕೋರಿಗೆ ಏನು ಕಾನೂನು ಭಯ ಅನ್ನೋದೇ ಇಲ್ಲನಾ? ಯಾಕೆ ನೀವು ಎಷ್ಟು ತೊಗೊಂಡಿದ್ರು ಅವ್ರ ಕಡೆ ಸಾಲ?
1,21,000 ಸರ. ಈಗ ನಾವು ಫೋನ್ ಹಚ್ಚಿದ್ನಂದ್ರೆ ಅವ್ರ ಕಡೆ ಹೋದ್ನಂದ್ರೆ ಕಂಪ್ಲೇಂಟ್ ಕೊದ್ನಂದ್ರೆ ಹೋಗು ಪೊಲೀಸ್ ನಂಬರ್ ನಾವು ಹಚ್ಕೊಳ್ಳೇನು ಅಂದ್ರೆ ಪೊಲೀಸರದ್ದು ಇದು ಕಾನೂನ್ಗೆ ಅವ್ರಿಗೆ ಇದನ್ನೇ ಇಲ್ಲೇನು ರೀ? ಹೆದರಿಕಿಲ್ಲ ಏನಿಲ್ಲ.
ಯಜಮಾನ್ರು 1 ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ರು, ಅದೇನು ನಿಮ್ಮ ಗಮನಕ್ಕಿತ್ತ? ಅಥವಾ ಅವ್ರ ಜೊತೆಗೆ ಏನಾರ ನಿಮಗೆ ಹೇಳ್ತಾ ಇದ್ದಾರಾ? ಅಥವಾ ಈ ರೀತಿ ಏನಾರ ಕಿರಿಕಿರಿ ಐತೆ ಅಂತ ಹೇಳುವಾಗ?
ಇಲ್ಲಿ ಸರ್, ಅವರು ಅವಾಗವಾಗ ಅಲ್ಲಿ ಹೊರ್ಗಡೆನೆ ಕರೆಸ್ಕೊಂಡು ಹೋಗಿ ಬಡ್ಡಿ ಕೊಟ್ಟು ಬರ್ತಿದ್ರಿ ಸರ್. ಇದನ್ನ ನೋಡಿ ಇನ್ನೊಬ್ರು ಅವರು ಕಲ್ಕೊಂತಾರೆ ಸರ್. ಅವ್ರವ್ರ ಏರಿಯಾದವ್ರು ಅವ್ರೇನೋ ಕುಂತು ಮಾತಾಡಿ ಅವ್ರನ್ನ ಹೊರಗೆ ಹಾಕ್ಬೇಕು ನೋಡ್ರಿ ಸರ್. ಅರೆಸ್ಟ್ ಮಾಡ್ಬೇಕ್ರಿ ಸರ್. ಅವರು ಏರಿಯಾದೊಳಗೆ ಅವ್ರನ್ನ ಒದ್ದು ಹೊರಗೆ ಇರಬಾರ್ದು. ನೀವು ಇಂಥವ್ರು, ನಿಮ್ಮಿಂಥವ್ರು ನೀವು ಮಾಡೋದಿರಲಿ, ಇಲ್ಲಿ ಒಣಗಿ ಇನ್ನೊಬ್ರು ಕಲ್ಕೊಂತಾರೆ ಅಂತೇಳಿ ಹೇಳ್ಬೇಕ್ರಿ.
ಹೀಗಾಗಿ ಆದಷ್ಟು ಬೇಗ ಈ ಒಂದು ಮೀಟರ್ ಬಡ್ಡಿ ದಂಧೆಗೆ ಕಡಿವಾಣವನ್ನು ಹಾಕಬೇಕು ಅನ್ನುವಂಥದ್ದು ಈ ಒಂದು ಕುಟುಂಬಸ್ಥರ ಅಳಲಾಗಿದೆ.